ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಮೂರನೇ ಗುರುವಾರ ಬಹಳ ಪವಿತ್ರವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಇಂತಹ ಶಕ್ತಿಯುತವಾದಂತಹ ದಿನದಂದು ಅಮ್ಮನವರ ಅನುಗ್ರಹಕ್ಕಾಗಿ, ಆರ್ಥಿಕ ಸಂಕಷ್ಟವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ, ಬಡತನವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ, ಹಾಗೆಯೇ ಸಂಪಾದನೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಲವಂಗದಿಂದ ಮಾಡ್ಕೊಳ್ಳುವಂಥ ಎರಡು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡಿಕೊಂಡ ನಂತರ ಅದೃಷ್ಟ ಒಲಿದು ಬರುತ್ತೆ, ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಮಹಾಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ವ್ಯಾಪಾರ ವ್ಯವಹಾರಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ನೀವು ಯಶಸ್ಸನ್ನು ಕಾಣಿಸ್ತೀರ. ಒಟ್ಟಾರೆಯಾಗಿ ಮನೆಯಲ್ಲಿ ಅಖಂಡ ಧನಪ್ರಾಪ್ತಿ ಯೋಗ ನಿಮಗೆ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಗುರುವಾರ, ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸ, ಮಾರ್ಗಶಿರ ಮಾಸ ಅಮ್ಮನವರ ಮಾಸ. ಈ ಒಂದು ಮಾಸದಲ್ಲಿ ಮಾಡುವಂತಹ ಮಂತ್ರ ತಂತ್ರಗಳಿಗೆ ಖಂಡಿತವಾಗಿಯೂ ನಮಗೆ ಆ ಒಂದು ಫಲಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಈ ಪ್ರಕಾರದಲ್ಲಿ ಒಂದು ತಂತ್ರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ಆರ್ಥಿಕವಾಗಿ ನೊಂದೋಗಿದ್ರೆ, ಬಡತನದಿಂದ ನೊಂದು ಬೆಂದಿದ್ರೆ ಈ ಒಂದು ಪರಿಹಾರ ನಿಮ್ಮ ಬಡತನವನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಖಂಡಿತ ಈ ಎರಡು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ತುಂಬ ವಿಶೇಷವಾದಂಥ ದಿನ ಸ್ನೇಹಿತರೆ. ಇದನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ಪ್ರದೋಷ ಸಮಯದಲ್ಲಿ, ಅಂದರೆ ಐದು ಹದಿನೈದರಿಂದ ಐದು ನಲವತ್ತೈದರ ಒಳಗಡೆ, ನೀವು ಆರು ಗಂಟೆ ಒಳಗಡೆ ಮಾಡಿಕೊಂಡ್ರು ಕೂಡ ಖಂಡಿತ ಈ ತಂತ್ರ ನಿಮಗೆ ಅದ್ರ ಅದ್ಭುತವಾಗಿ ಫಲಿಸುತ್ತೆ ಸ್ನೇಹಿತರೆ. ಯಾಕಂದರೆ ಲವಂಗ ಅಂದರೆ ಪ್ರಕೃತಿ ದತ್ತವಾಗಿ ಸಿಗುವಂಥ ಒಂದು ಪದಾರ್ಥ, ಅಮ್ಮನವರಿಗೆ ಅತ್ಯಂತ ಪ್ರಿಯಕರವಾದಂಥ ಪದಾರ್ಥ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಹಣಕಾಸಿನ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಳಲು, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಳಲು ಈ ಲವಂಗದ ಪರಿಹಾರ ಬಹಳ ಒಂದು ಫಲವನ್ನು ನೀಡುತ್ತೆ, ಅತ್ಯಂತ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ಎಲ್ಲ ರೀತಿಯ ನಿಮ್ಮ ಸಂಕಷ್ಟಗಳು, ಮುಖ್ಯವಾಗಿ ಆರ್ಥಿಕ ಸಂಕಷ್ಟಗಳು, ನೀವು ಯಾವುದೇ ರೀತಿ ಸಂಕಲ್ಪ ಇಟ್ಕೊಂಡು ನಮಗೆ ಈ ಕೆಲಸ ಆಗಬೇಕು ಅಂತ ಅಮ್ಮನವ್ರ ಹತ್ರ ಭಕ್ತಿ ಶ್ರದ್ಧೆಯಿಂದ ನೀವು ಕೇಳ್ಕೊಂಡ್ರಿ ಅಂದರೆ ಅತಿ ಶೀಘ್ರದಲ್ಲಿ ನಿಮ್ಮ ಕೆಲಸಗಳು ನಡೆದೇ ತೀರುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಸುಲಭವಾಗಿ ಮಾಡ್ಕೊಳ್ಳುವಂಥ ತಂತ್ರ. ಮನೆಯಲ್ಲಿರುವಂತಹ ಮುಖ್ಯವಾಗಿ ಹೆಣ್ಮಕ್ಳು ಅಥವಾ ಮನೆ ಯಜಮಾನ ಕೂಡ ಮಾಡ್ಕೊಳ್ಬೋದು, ಆದರೆ ಹೆಣ್ಮಕ್ಳು ಈ ಒಂದು ತಂತ್ರವನ್ನು ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದು ಮನೆಯ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರವಾಗಿ ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ಕೂಡ ದೀಪಾರಾಧನೆ ಮಾಡ್ಕೊಳ್ಳಿ. ಸಾ ಬೆಳಗ್ಗೆನೂ ಮಾಡ್ಕೋಬೋದು, ಆದರೆ ಸಾಯಂಕಾಲ ಪ್ರದೋಷ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬ ಅದು ಶಕ್ತಿಯುತವಾಗಿರುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಲವಂಗ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅನಂತರವಾಗಿ ಅಮ್ಮನವರಿಗೆ ದೀಪಾರಾಧನೆ ಮಾಡ್ಕೊಳ್ಳಿ. ನಿಮ್ಮ ಒಂದು ನಿಮಗೆ ಯಾವುದು ತುಪ್ಪದಿಂದ ಮಾಡ್ಕೊಳ್ಳೋಕೆ ಸಾಧ್ಯವಾದರೆ ತುಪ್ಪದಿಂದ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಳ್ಳೆಣ್ಣೆಯಿಂದ ಕೂಡ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಜೋಡಿ ಬತ್ತಿಗಳನ್ನು ಹಾಕೊಂಡು ಅಮ್ಮನವರಿಗೆ ದೀಪವನ್ನು ಬೆಳೆಸಿ ಅನಂತರವಾಗಿ ಧೂಪ ದೀಪ ಆರತಿಯನ್ನು ಮಾಡಿಕೊಂಡು ಅಮ್ಮನವರಿಗೆ ಒಂದು ಬೆಲ್ಲದ ತುಂಡನ್ನಾಗಲಿ ನೈವೇದ್ಯವಾಗಿ ಸಮರ್ಪಿಸಿ. ಈ ದಿನ ಯಾಕೆಂದರೆ ಇದು ವಿಶೇಷವಾಗಿ ಮಾರ್ಗಶಿರ ವ್ರತಾಚರಣೆ ಮಾಡುವಂತಹ ದಿನ, ಗುರುವಾರದ ವ್ರತ. ಈ ಗುರುವಾರದ ವ್ರತದಲ್ಲಿ ಅಮ್ಮನವರಿಗೆ ನೈವೇದ್ಯ ಸಮರ್ಪಣೆ ಮಾಡಿ ಅಮ್ಮನವರನ್ನ ಸಂತುಷ್ಟಗೊಳಿಸಿದ್ರೆ ಅಮ್ಮನವರು ಒಲಿದು ಬರ್ತಾರೆ, ಅಮ್ಮನವರು ಬೇಡಿದ್ದನ್ನ ನೀಡ್ತಾರೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಶಾಸ್ತ್ರಗಳ ಪ್ರಕಾರವಾಗಿಯೂ ಕೂಡ ಅಮ್ಮನವರನ್ನ ಸಂತುಷ್ಟಗೊಳಿಸ್ಬೇಕು ಅಂತಾನೆ ಹೇಳ್ತಾರೆ. ಈ ದಿನ ಇಷ್ಟು ಈ ಪ್ರಕಾರದಲ್ಲಿ ಮಾಡಿಕೊಂಡು ನಿಮ್ಮ ಒಂದು ಸಂಕಲ್ಪ ಏನಿದೆ, ಯಾವ ಕಾರಣಕ್ಕಾಗಿ ಈ ತಂತ್ರವನ್ನ ಮಾಡ್ಕೊತಿದ್ದೀರಾ ಅಂತ ಹೇಳ್ಬಿಟ್ಟು ಲವಂಗವನ್ನ ತೆಗೆದುಕೋಬೇಕಾಗುತ್ತೆ. ಲವಂಗ ನೀವು ಚೆನ್ನಾಗಿ ಹೂವಿರುವಂಥ ಲವಂಗವನ್ನ ತೆಗೆದುಕೊಳ್ಳಿ. ಒಂದು ಐದು ಲವಂಗವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಐದು ಲವಂಗವನ್ನ ತೆಗೆದುಕೊಂಡು ಮನೆಯಲ್ಲಿ ಸಂಪಾದನೆ ಮಾಡುವಂಥವ್ರು ಯಾರೆಲ್ಲ ಇದ್ದಾರೆ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಸಂಪಾದನೆ ಮಾಡ್ಬೋದು, ಗಂಡ ಸಂಪಾದನೆ ಮಾಡ್ಬೋದು, ಮೈದುನ ಸಂಪಾದನೆ ಮಾಡ್ಬೋದು. ಎಷ್ಟು ಜನ ಸಂಪಾದನೆ ಮಾಡ್ತಾ ಇದ್ರೆ ಅವರೆಲ್ಲರಿಗೂ ಕೊಡ್ತೀನಿ ಅಂದ್ರೆ ನೀವು ಒಂದೊಂದು ಅಂತ ಹೇಳಿದ್ರು ಒಂದು ಐದು ಜನ ಇದ್ದಾರೆ ಅಂದ್ರೆ ಐದನ್ನು ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಎರಡು ಲವಂಗ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಹೂವಿರುವಂಥ ಲವಂಗವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಚೆನ್ನಾಗಿ ಎಲ್ಲೂ ಮುರಿದೋಗಿಲ್ದಿರುವಂಥದ್ದು ಒಂದು ಲವಂಗವನ್ನ ತೆಗೆದುಕೊಂಡು ಒಂದೇ ಒಂದು ತುಂಡು ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಳಿ, ಒಂದು ಚಿಕ್ಕ ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಳಿ, ಅಥವಾ ಒಂದು ಚಿಕ್ಕ ಪೇಪರನ್ನ ತೆಗೆದುಕೊಂಡ್ರು ಕೂಡ ನಡೆಯುತ್ತೆ ಸ್ನೇಹಿತರೆ. ನಿಮ್ಗೆ ಯಾವ್ದಾಗುತ್ತೆ ಅನುಕೂಲ ಅದನ್ನು ನೀವು ಇಟ್ಕೊಳ್ಳಿ. ಅದನ್ನ ಒಂದು ಗಂಟು ಹಾಕಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ಈ ಒಂದು ಚಿಕ್ಕ ಬಟ್ಟೆ ಅಥವಾ ಒಂದು ಪೇಪರನ್ನ ತೆಗೆದುಕೊಂಡ್ರು ಕೂಡ ನಡೆಯುತ್ತೆ. ಕೆಂಪು ಬಟ್ಟೆಗೆ ವಿಶೇಷವಾಗಿ ಅಮ್ಮನವರ ಒಂದು ಆಕರ್ಷಣೆ ಇರುತ್ತೆ, ಧನಾಕರ್ಷಣೆಗೋಸ್ಕರ ಅದಕ್ಕೆ ನೀವು ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಶುದ್ಧವಾಗಿರುವ ಹೊಸ ಬಟ್ಟೆ ಇದ್ರೆ ಅದನ್ನ ತೆಗೆದುಕೊಳ್ಳಿ. ಒಂದು ಚಿಕ್ಕದಾಗಿ ಒಂದು ಒಂದು ಅಂಗೈ ಅಗಲ ಒಂದು ಪೀಸ್ ಆದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಇದು ಒಂದು ರು ನಾಣ್ಯವನ್ನು ತೆಗೆದುಕೊಳ್ಬೇಕು. ಲವಂಗ ಮತ್ತು ಒಂದು ರು ನಾಣ್ಯ ಎಷ್ಟು ಸಾಕಾಗುತ್ತೆ. ಇದನ್ನ ತೆಗೆದುಕೊಂಡು ನೀವು ಸಾಯಂಕಾಲ ದೀಪಾರಾಧನೆಯನ್ನ ಮಾಡಿಕೊಂಡು ಅಮ್ಮನವರ ಪಾದದ ಕೆಳಗಡೆ ಈ ಒಂದು ಎರಡು ಲವಂಗ ಅಥವಾ ಐದು ಲವಂಗವನ್ನ ಇಡಿ, ಅದರಲ್ಲಿ ಒಂದು ರು ನಾಣ್ಯವನ್ನ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ರು ನಾಣ್ಯವನ್ನ ಇಟ್ಕೊಳ್ಳಿ. ನೀವೇನಾದ್ರೂ ಐದು ಲವಂಗನ ಇಟ್ಕೊಂಡಿದ್ದೀನಿ, ಐದು ಲವಂಗದಿಂದ ಮಾಡ್ಕೋತಿದ್ದೀನಿ ಅಂದ್ರೆ ಐದು ರು ನಾಣ್ಯವನ್ನ, ಅಂದ್ರೆ ಒಂದೊಂದು ರೂಪಾಯಿದು ಐದು ಕಾಯಿನ ಕೂಡ ನೀವು ಇಟ್ಕೊಳ್ಬೋದು. ಹಾಗೆಯೇ ಐದು ಪೀಸ್ ಬಟ್ಟೆಗಳನ್ನ ಇಟ್ಟು ಒಂದೊಂದರಲ್ಲೂ ಒಂದೊಂದು ಲವಂಗ ಒಂದೊಂದು ಕಾಯಿನನ್ನ ಕೂಡ ಇಟ್ಕೊಳ್ಬೋದು. ಮನೆಯಲ್ಲಿ ಒಬ್ಬರದೇ ಸಂಪಾದನೆ ಅಂದ್ರೆ ಎರಡು ಲವಂಗ, ಒಂದು ಲವಂಗಕ್ಕಿಂತ ಎರಡು ಲವಂಗನ ಇಟ್ಕೊಳ್ಳಿ. ಜೋಡಿ ಲವಂಗ ಇಟ್ಕೊಂಡು ಒಂದು ರು ನಾಣ್ಯವನ್ನ ಇಟ್ಕೊಳ್ಳಿ. ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅನಂತರವಾಗಿ ಒಂದು ಪುಷ್ಪವನ್ನು ಇಟ್ಟು ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅಮ್ಮನವರೇ, ಈ ದಿನ ನಾನು ಈ ಸಂಕಲ್ಪ ಮಾಡ್ಕೊತಾ ಇದ್ದೀನಿ, ನಿಮ್ಮ ಕರುಣಾ ಕಟಾಕ್ಷದಿಂದ ನಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳು ದೂರವಾಗಲಿ, ಹಣಕಾಸಿನ ಸಮಸ್ಯೆ ಸಾಲ ಬಾಧೆಯಿಂದ ಹೊರಬರುವಂತೆ ಮಾಡು, ನಮ್ಮ ಕಷ್ಟಗಳನ್ನ ದೂರ ಮಾಡು ತಾಯಿ ಅಂತ ಹೇಳ್ಬಿಟ್ಟು ಭಕ್ತಿ ಭಾವದಿಂದ ಈ ದಿನ ಅಮ್ಮನವ್ರನ್ನ ಪ್ರಾರ್ಥಿಸ್ಕೊಳ್ಳಿ. ಅಮ್ಮನವರ ಅನುಗ್ರಹ ಖಂಡಿತವಾಗ್ಲೂ ನಿಮ್ಗೆ ಲಭಿಸುತ್ತೆ ಸ್ನೇಹಿತರೆ. ಭಕ್ತಿ ಭಾವದಿಂದ ಪ್ರಾರ್ಥಿಸ್ಕೊಂಡು ಈ ಒಂದು ಧೂಪ ದೀಪವನ್ನ ಮಾಡಿ ಅಮ್ಮನವ್ರಿಗೆ ಏನಾದರೂ ಒಂದು ನೈವೇದ್ಯವನ್ನ ಸಮರ್ಪಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಈ ಒಂದು ಲವಂಗ ಹಾಗೆ ಒಂದು ರು ನಾಣ್ಯವನ್ನು ತೆಗೆದುಕೊಂಡು ಒಂದು ಚಿಕ್ಕ ಗಂಟನ್ನಾಗಿ ಕಟ್ಟಿ, ಚಿಕ್ಕ ಗಂಟನ್ನಾಗಿ ಕಟ್ಟಿ ಮತ್ತೆ ಸಂಕಲ್ಪ ಮಾಡಿಕೊಂಡು ಒಂದು ಧೂಪ ಏನು ಮಾಡ್ತಾ ಇರ್ತೀರ ನೋಡಿ, ಧೂಪ ಇಟ್ಟಿರ್ತೀರಲ್ಲ, ಅದಕ್ಕೆ ಸ್ವಲ್ಪ ಊದ್ಬತ್ತಿಯಿಂದ ಹೊಗೆಯನ್ನು ಕೊಟ್ಬಿಟ್ಟು ಅದನ್ನು ಅನಂತರವಾಗಿ ಕಣ್ಣಿಗೆ ಉತ್ಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾರು ಯಜಮಾನ್ರಿರ್ತಾರೆ, ಯಾರು ದುಡಿತಾ ಇರ್ತಾರೆ ಅವ್ರ ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಕೊಡಿ.
ನೀವೇನಾದರೂ ದುಡಿತಾ ಇದ್ದೀರಾ, ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಹಣ ಎಲ್ಲಿಡ್ತೀರಾ ಅಲ್ಲಿಡಿ, ಅಥವಾ ನೀವು ಮನೆ ಒಳಗಡೆ ಬೀರುವಲ್ಲೂ ಕೂಡ ಇಡ್ಬೋದು. ಇನ್ನು ಸಂಪೂರ್ಣ ದಾರಿದ್ರ್ಯ ನಿವಾರಣೆಯಾಗಿ ಧನಾಕರ್ಷಣೆಯನ್ನು ಮಾಡುವಂಥ ಒಂದು ಅದ್ಭುತವಾದಂಥ ತಂತ್ರ ಸ್ನೇಹಿತರೆ. ಸರಳವಾಗಿ ಮಾಡ್ಕೊಳ್ಳುವಂಥ ತಂತ್ರ, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಯಾಕಂದರೆ ಲವಂಗದ ಪರಿಹಾರ ಅದ್ಭುತವಾದಂಥ ಪರಿಹಾರ. ಯಾರೇ ಲವಂಗದ ಪರಿಹಾರ ಮಾಡಿಕೊಂಡ್ರು ಕೂಡ ಅದು ಫೇಲ್ಯೂರ್ ಆಗಲ್ಲ ಸ್ನೇಹಿತರೆ. ಭಕ್ತಿ ಶ್ರದ್ಧೆಯಿಂದ ಅಮ್ಮನವರ ಹತ್ರ ಸರಿಯಾದ ರೀತಿಯಲ್ಲಿ ನೀವು ಬೇಡಿಕೆಯನ್ನಿಟ್ಟು ನಿಮ್ಮ ಸಂಕಲ್ಪಗಳನ್ನು ನೀವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಅಮ್ಮನವರೇ, ನಾನು ಈ ತಂತ್ರವನ್ನು ಮಾಡ್ತಾ ಇದ್ದೀನಿ, ನೀವು ಹೇಗೆ ಒಬ್ಬರ ಹತ್ರ ಕೇಳ್ತೀರಾ, ನಿಮ್ಮ ತಾಯಿ ಹತ್ರ ಯಾವ ರೀತಿಯಾಗಿ ಕೇಳ್ತೀರಾ ಆ ರೀತಿಯಾಗಿ ನೀವು ಬೇಡಿಕೆ ಇಡಬೇಕು ಅಮ್ಮನವ್ರ ಹತ್ರ. ಖಂಡಿತವಾಗಿ ಅಮ್ಮನವರ ಮನಸ್ಸು ಕರಗಿ ಅಮ್ಮನವರು ನಿಮಗೆ ಖಂಡಿತವಾಗ್ಲೂ ನೀವು ಬೇಡಿದನ್ನ ನೀಡ್ತಾರೆ ಸ್ನೇಹಿತರೆ. ಈ ದಿನ ನಾವು ಮಾಡುವಂಥ ಪೂಜೆ ಫಲಿಸುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದ ದಿನ ಅಮ್ಮನವರ ಅನುಷ್ಠಾನ ಏನೇ ಮಾಡಿ ಏನೇ ಸಂಕಲ್ಪ ಮಾಡಿದ್ರು ಕೂಡ ಖಂಡಿತವಾಗಿ ಅದು ಫಲಿಸುತ್ತೆ. ಯಾಕಂದ್ರೆ ಅಮ್ಮನವರ ಅನುಗ್ರಹ ಇರುವಂತಹ ದಿನ ಇದು, ಅಮ್ಮನವರ ವ್ರತಾಚರಣೆ ಮಾಡುವಂತಹ ದಿನ. ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಈ ವ್ರತಾಚರಣೆ ಮಾಡುವವರು ಸಕಲಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಪಡೆದುಕೊಂಡಿರುವಂತಹ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಪುರಾಣಗಳ ಕಥೆಗಳ ಪ್ರಕಾರ ಯಾರೆಲ್ಲ ಲಕ್ಷ್ಮೀ ದೇವಿಯನ್ನ ಈ ದಿನ ಅಂದ್ರೂ ಮಾರ್ಗಶಿರ ಮಾಸದ ಗುರುವಾರದಂದು ಪೂಜಿಸಿರ್ತಾರೋ ಅಂಥವರ ಕಷ್ಟಗಳೆಲ್ಲ ಕೂಡ ದೂರವಾಗಿ ಅದೃಷ್ಟ ಕೂಡಿ ಬಂದಿದೆ ಅಂತಲೇ ನಮಗೆ ಪುರಾಣದ ಪುಣ್ಯ ಕಥೆಗಳಲ್ಲೂ ಕೂಡ ನಾವು ತಿಳ್ಕೊಂಡಿರೋದ್ರಿಂದ ಸ್ನೇಹಿತರೆ, ಇಂತಹ ಅದ್ಭುತ ದಿನದಂದು ಅಮ್ಮನವರ ಅನುಗ್ರಹಕ್ಕಾಗಿ ಈ ಲವಂಗದಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಫಲಿಸುತ್ತೆ ಸ್ನೇಹಿತರೆ. ಹಾಗೆ ಅನಾರೋಗ್ಯ ಸಮಸ್ಯೆಯಿಂದ ಏನಾದರೂ ಬಳಲ್ತಾ ಇದ್ದೀರಾ, ಮನೇಲಿ ಕಷ್ಟದಲ್ಲಿದ್ದೀರಾ, ಯಾವಾಗಲೂ ಮನೆಯಲ್ಲಿ ಏನೋ ಒಂದು ಕೆಟ್ಟದಾದಂಥ ರೀತಿಯಲ್ಲಿ ನಡೀತಾ ಇದೆ, ಬರೀ ನೆಗೆಟಿವಿಟಿ ನಡೀತಾ ಇದೆ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ ಜಗಳ ಆಗ್ತಾ ಇದೆ ಅಂದರೆ ಸ್ನೇಹಿತರೆ, ಒಂದು ಲವಂಗವನ್ನು ತೆಗೆದುಕೊಳ್ಳಿ. ಒಂದು ಹೂವು ಇರುವಂಥ ಒಂದು ಲವಂಗವನ್ನು ತೆಗೆದುಕೊಂಡು ಅದನ್ನು ಸ್ನೇಹಿತರೆ ನಿಮ್ಮ ತಲೆದಿಂಬಿನ ಕೆಳಗಡೆ ಒಂದು ಪೇಪರಲ್ಲಿ ಹಾಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ತಲೆದಿಂಬಿನ ಕೆಳಗಡೆ ಇಟ್ಕೊಂಬಿಡಿ. ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಲವಂಗನ ಯಾವ್ದಾದ್ರು ಹಸಿರು ಗಿಡದ ಕೆಳಗಡೆ ಮಣ್ಣಿನಲ್ಲಿ ನೀವು ಹೂತಾಕ್ಬಿಡಿ. ಈ ರೀತಿ ನೀವು ಮಾಡಿದ್ರಿ ಅಂದರೆ ಸ್ನೇಹಿತರೆ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಗಂಡ ಹೆಂಡತಿ ನಡುವೆ ಬಾಂಧವ್ಯ ಬರುತ್ತೆ. ಹಾಗೆಯೇ ಏನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಶೀಘ್ರವಾಗಿ ನಿಮಗೆ ಆ ಸಮಸ್ಯೆಯಿಂದ ದೂರ ಬರ್ತೀರಾ. ಸಂಕಲ್ಪ ಮಾಡ್ಕೊಂಡು ಇಟ್ಕೊಳ್ಳಿ, ನನ್ನ ಈ ಸಮಸ್ಯೆ ದೂರ ಆಗಲಿ ಅಂತ ನೀವು ಬೇಡ್ಕೊಂಡಿಡಿ, ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.